ಸರ್ವರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಕಳೆದ ಅವಧಿಯಲ್ಲಿ ನಾನು ನಿಮಗೆ ಕೈ ಕೆಸರಾದರೆ ಬಾಯಿ ಮೊಸರು ಹಾಗೂ ಕಟ್ಟುವುದು ಕಠಿಣ ಕೆಡಹುವುದು ಸುಲಭ ಎಂಬ ಎರಡು ಗಾದೆ ಮಾತುಗಳನ್ನು ಸರಳವಾಗಿ ವಿಸ್ತರಿಸಿ ಬರೆಯುವುದು ಹೇಗೆ ಅನ್ನೋದರ ಬಗ್ಗೆ ತಿಳಿಸಿದ್ದೆ. ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆ ಮಾತನ್ನ ಸರಳವಾಗಿ ನಾವು ಹೇಗೆ ವಿಸ್ತರಿಸಿ ಬರೆಯಬಹುದು ಅನ್ನೋದ್ರ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ.
ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಪ್ರಾರಂಭದಲ್ಲಿ ಗಾದೆಗಳ ಬಗ್ಗೆ ನೋಡುವುದಾದರೆ, ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಇದೆ. ಅಂತಹ ಸಾವಿರಾರು ಗಾದೆಗಳಲ್ಲಿ ಒಂದು ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಈ ಗಾದೆ ರುಚಿಗಳಲ್ಲೇ ಶ್ರೇಷ್ಠವಾದ ಉಪ್ಪಿನ ಬಗ್ಗೆ, ಹಾಗೆ ಬಂಧುಗಳಲ್ಲೇ ಶ್ರೇಷ್ಠ ಸ್ಥಾನವನ್ನು ಪಡೆದಿರುವ ತಾಯಿಯ ಬಗ್ಗೆ ತಿಳಿಸುತ್ತದೆ. ಷಡ್ರಸಗಳಾದ ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ, ಒಗರು ಇವುಗಳಲ್ಲಿ ಶ್ರೇಷ್ಠವಾದ ರುಚಿ ಎಂದರೆ ಅದು ಉಪ್ಪು. ಉಪ್ಪನ್ನು ಹಾಕದಿದ್ದರೆ ಯಾವುದೇ ಅಡಿಗೆಯು ರುಚಿಯಾಗುವುದಿಲ್ಲ. ಅದೇ ರೀತಿ ನಮ್ಮನ್ನು ಹೆತ್ತ ತಾಯಿ ನಮ್ಮ ಸನಿಹದಲ್ಲಿ ಇದ್ದರೆ ಅದು ಸ್ವರ್ಗ ಸಮಾನ. ಹಾಗಾಗಿಯೇ ಜನಪದರು ಯಾರು ಆದಾರೋ ಹೆತ್ತ ತಾಯಂತೆ ಆದಾರೋ, ಸಾವಿರ ಸೌದೆ ಒಲೆಯಲ್ಲಿ ಉರಿದಾರೋ ದೀವಿಗೆಯಂತ ಬೆಳಕುಂಟೆ ಎಂದಿದ್ದಾರೆ. ಎಷ್ಟೇ ಬಂಧುಗಳಿದ್ದರೂ ನಮ್ಮ ತಾಯಿಯ ಸ್ಥಾನವನ್ನು ತುಂಬಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಮಾತ್ರವಲ್ಲ, ಹೆತ್ತ ತಾಯಿಯ ಋಣವನ್ನು ಎಂದಿಗೂ ತೀರಿಸಲು ಸಾಧ್ಯವಿಲ್ಲ. ಈ ಗಾದೆ ಮಾತು ಹೆತ್ತ ತಾಯಿಯ ಮಹತ್ವದ ಬಗ್ಗೆ, ಹಾಗೆಯೇ ಷಡ್ರಸಗಳಲ್ಲೇ ಶ್ರೇಷ್ಠವಾದ ಉಪ್ಪಿನ ಮಹತ್ವದ ಬಗ್ಗೆ ತಿಳಿಸಿಕೊಡುತ್ತದೆ.